ಅಲ್ಪಸಂಖ್ಯಾತರಿಗೆ ಮುಂಬರುವ ಬಜೆಟ್ನಲ್ಲಿ ಹತ್ತು ಸಾವಿರ ಕೋಟಿ ನೀಡುವಂತೆ ಆಗ್ರಹ. ನಮ್ಮ ಹಕ್ಕು, ಭಿಕ್ಷೆ ಅಲ್ಲ, SDPI ರಾಜ್ಯಾಧ್ಯಕ್ಷ ಅಬ್ದುಲ್ ಮಜೀದ್ ಒತ್ತಾಯ. ಅಲ್ಪಸಂಖ್ಯಾತರಿಗೆ ಮುಂಬರುವ ಬಜೆಟ್ನಲ್ಲಿ ಹತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ಮೀಸಲಿಡುವಂತೆ SDPI ರಾಜ್ಯಾಧ್ಯಕ್ಷರಾದ ಅಬ್ದುಲ್ ಮಜೀದ್ ಅವರು ಸರ್ಕಾರವನ್ನು ಒತ್ತಾಯಿಸಿದ್ದಾರೆ. ಕಲ್ಯಾಣ ರಾಜ್ಯಕ್ಕಾಗಿ ಜನತಾ ಬಜೆಟ್ಗಾಗಿ ಜನಾಗ್ರಹ ಸಭೆಯ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅಬ್ದುಲ್ ಮಜೀದ್ ಅವರು ಈ ಬೇಡಿಕೆಯನ್ನು ಇಟ್ಟಿದ್ದಾರೆ.
ಪಾರ್ಟಿ ಆಫ್ ಇಂಡಿಯಾ ಕೂಡ ಕಳೆದ ಒಂದು ವರ್ಷ ಒಂದು ತಿಂಗಳಿನಿಂದ ಒಂದು ಪರ್ಯಾಯವಾದಂತಹ ಬಜೆಟ್ ಅಥವಾ ಸರ್ಕಾರಕ್ಕೆ ಸಲಹೆ ನೀಡುವಂಥ ಒಂದು ಬಜೆಟನ್ನು ನಾವು ಮಾಡಿದ್ದೇವೆ.
लेकिन हमारे लीडर्स कर रहे हैं, हमारे लीडर्स जानकारी ले पा रहे हैं, हमारे लीडर्स को वो बात की मालूमात हो कि हमें क्या माहौल से गुजरनी, क्या माहौल से, कौन से रास्ते से आके गुजरनी, हमारे ऊपर आने वाली और कैसे परेशानी है।
ಅಂದರೆ ನಾರ್ಮಲಿ ಬಜೆಟ್ ಪ್ರಿಪರೇಷನ್ ಮಾಡಬೇಕಾದ್ರೆ ಅಧಿಕಾರಿಗಳು ಕಳೆದ ವರ್ಷದ ಬಜೆಟನ್ನು ಇಟ್ಟುಕೊಂಡು ಸ್ವಲ್ಪ ಎನ್ಹ್ಯಾನ್ಸ್ ಮಾಡಿ ಆ ಬಜೆಟನ್ನು ಕೊಡುವಂಥದ್ದು ಕೇವಲ ಆರ್ಥಿಕ ಒಂದು ದೃಷ್ಟಿಕೋನದಲ್ಲಿ ಮಾತ್ರ ಇರ್ತದೆ.
अगर ये बजट सैंक्शन होने से पहले हमें हमारे डिमांड्स को पूरा करने में चूक गए तो हम आने वाले वक्त में बहुत ज़्यादा तकलीफ उठा सकते हैं।
ಅಂದರೆ ಕಳೆದ ವರ್ಷ ಎಷ್ಟು ಖರ್ಚಾಗಿದೆ, ಇನ್ನೆಷ್ಟು ಖರ್ಚು ಮಾಡಬೇಕು ಅಂತ.
तो ये एक बात की आप सब भी ख्याल रखिए कि ये सुन लिए, बता दिए, होगा नहीं।
ನಾವು ಅಂದರೆ ಕರ್ನಾಟಕದ ಬಡ್ಜೆಟ್ ಕರ್ನಾಟಕದ ಸಮಗ್ರ ಜನರ ಬಡ್ಜೆಟ್ ಆಗಬೇಕು, ಜನಪರವಾಗಿರಬೇಕು, ಶೋಷಿತ ವರ್ಗಗಳ ಪರವಾಗಿರಬೇಕು, ಬಡವರ ಪರವಾಗಿರಬೇಕು.
ये सब बात आप आम करो, हर एक उस इंसान को सुनो जो आज आपके साथ नहीं है, जो आपके बाजू नहीं है, जो आपके घर में हो सकता है, आपके पड़ोस में हो सकता है, उसे जानकारी लो।
ಹಾಗಾಗಿ ನಾವು ಸರ್ಕಾರಕ್ಕೆ ಈ ಕಲ್ಯಾಣ ರಾಜ್ಯಕ್ಕಾಗಿ ಜನತಾ ಬಜೆಟ್ ಅನ್ನುವಂಥ ಒಂದು ಬಜೆಟ್ ಅನ್ನು ನಾವು ಪ್ರಿಪರೇಷನ್ ಮಾಡಿದ್ದೇವೆ.
हमारे ये डिमांड जायज़ डिमांड हुई और हमें सिद्धरामैया गवर्नमेंट से बहुत ज़्यादा गुजारिश के साथ बोलती कि हमारे डिमांड्स को बजट लेवल में सैंक्शन करें और हमारे डिमांड्स के साथ साथ हमना भी हक पाओ, फलाह व बहबूदी और आबादी से जीने का हक दो।
ಇದನ್ನು ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಿನ್ನೆ ನಾವು ತಲುಪಿಸಿದ್ವಿ, ಬೇರೆ ಬೇರೆ ಮಂತ್ರಿಗಳಿಗೆ, ಶಾಸಕರಿಗೆ ಇದನ್ನು ನಾವು ತಲುಪಿಸಿದ್ವಿ. ಇದೊಂದು ಒಂದು ಕ್ಯಾಂಪೇನ್ ಆಗಿ ನಾವು ಇದನ್ನ ಮಾಡ್ತಾ ಇದ್ದೀವಿ. ಅಂದ್ರೆ ಮೊಟ್ಟ ಮೊದಲಿಗೆ ನಾವು ಪತ್ರಿಕಾಗೋಷ್ಠಿಯ ಮೂಲಕ ಇದನ್ನು ಬಿಡುಗಡೆ ಮಾಡಿದ್ವಿ. ಇವತ್ತು ಜನಾಗ್ರಹ ಸಭೆ ಇದೆ. ಆನಂತರ ರಾಜ್ಯದಲ್ಲಿರುವ ಎಲ್ಲ ಶಾಸಕರಿಗೆ, ಮಂತ್ರಿಗಳಿಗೆ ಇದನ್ನು ಕೊಡಲಿದ್ದೇವೆ.
जीना, कमाई, बस इतने में ज़िंदगी नहीं ख़त्म हो जाती, जिम्मेदारियां बहुत ही हमना।
ಅದೇ ರೀತಿ ಜಿಲ್ಲೆಯಲ್ಲೂ ಕೂಡ ಪತ್ರಿಕಾಗೋಷ್ಠಿಗಳು ನಡೀತದೆ. ಜಿಲ್ಲಾ ಬೇಡಿಕೆಗಳ ಪಟ್ಟಿಯನ್ನು ನಾವು ಕೊಡಲಾಗ್ತದೆ. ಆದರೆ ಒಟ್ಟಿನಲ್ಲಿ ಬಡ್ಜೆಟ್ ಒಂದು ಬಜೆಟ್ನ ಬಗ್ಗೆ ಒಂದು ಜನಜಾಗೃತಿ ಮೂಡುವಂಥ ಕೆಲಸ ಮತ್ತು ಸರ್ಕಾರಕ್ಕೆ ಸಲಹೆ ಕೊಡಿಸುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ.
अगर ऐसा टीपू टीपू सुल्तान, अगर टीपू सुल्तान शहीद, तो उनको अपने बच्चों को गिरवी रखने की ज़रूरत नहीं पड़ती थी। क्या वास्ते गिरवी रखिए?
ಇದರಲ್ಲಿ ಎಲ್ಲ ವಿಭಾಗಗಳನ್ನು ಒಳಗೊಂಡಂತಹ ಒಂದು ಸಮಗ್ರವಾದಂಥದ್ದು ಹೆಚ್ಚು ಅತಿ ಹೆಚ್ಚಿನ ಒತ್ತು ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರಕ್ಕೆ ಕೊಡಬೇಕು ಅಂತೇಳಿ ನಾವು ಕೇಳ್ತಾ ಇದ್ದೇವೆ ಅನ್ನುವಂಥದ್ದು.
हमारे जो हिंदुस्तान की आवाम थी उनको बचाने के वास्ते। हमना तो अल्लाह के फजल करम से हमारे भाइयाँ थानेदार बनकर खड़ी हमना इसी तो नौबत नहीं ला के दे रही, तो क्यों हमें डरना?
ರೈತರ ಪರವಾಗಿ ರೈತರ ಸಾಲವನ್ನು ಮನ್ನಾ ಮಾಡಬೇಕು. ರೈತರಿಗೆ ಶೂನ್ಯ ಬಡ್ಡಿ ದರದಲ್ಲಿ ಸರಳೀಕೃತವಾದ ಸಾಲ ವ್ಯವಸ್ಥೆ ಆಗಬೇಕು.
बताएंगे, समझेंगे, सामने बोलेंगे, मांगेंगे।
ಅರವತ್ತು ವರ್ಷ ಹೆಚ್ಚಾದ ರೈತರಿಗೆ ಏನು ಮೂರು ಸ ಪ್ರತಿ ತಿಂಗಳು ಮೂರು ಸಾವಿರ ಪಿಂಚಣಿಯನ್ನು ಕೊಡಬೇಕು.
आज एक बड़ा एहतजाज कर रही हूँ, कल इससे बड़ा भी करना पड़ेगा तो हमें करेंगे, लेकिन हमारे डिमांड्स को एक्सेप्ट करने तक, उनको बजट में लाने तक हमें इंशाअल्लाह ये बात का एहतजाज करते रहेंगे।
ಅದೇ ರೀತಿ ಸಾವಿರದ ಒಂಬೈನೂರ ಎಂಬತ್ತೊಂದರಿಂದ ಈ ರಾಜ್ಯದಲ್ಲಿ ಹಳ್ಳಿಗಳಲ್ಲಿ ವಸತಿ ಸೌಕರ್ಯಕ್ಕಾಗಿ ನಿವೇಶನ ನೀಡಿರುವುದಿಲ್ಲ.
और हमारी जो भी फलाह व बहबूदी का काम है, जिस तरह हमारे भाइयाँ निभा रही, इसी तरह हमें भी निभाएंगे।
ಹಾಗಾಗಿ ನಿವೇಶನವನ್ನು ಒದಗಿಸೋದಕ್ಕೆ ಬಜೆಟ್ ಅನ್ನು ಮಾಡಿ ಉದ್ಯೋಗವನ್ನು ಖಾತ್ರಿಪಡಿಸಲಿಕ್ಕೆ ಖಾಸಗಿ ವಲಯದಲ್ಲಿ ಮೀಸಲಾತಿಯನ್ನು ಕೊಡೋದಕ್ಕೆ ಒಂದು ತರ್ಟಿ ಪರ್ಸೆಂಟ್ ಮೀಸಲಾತಿ ಕೊಡಬೇಕು.
ये बोलते हुए मैं अपनी बात को ख़त्म करती हूँ और सबका शुक्रिया अदा करती हूँ।
ಒಂದು ಆಯೋಗವನ್ನು ರಚಿಸಿ ಅದಕ್ಕೆ ಒಂದು ಐವತ್ತು ಕೋಟಿ ರೂಪಾಯಿ ನೀವು ರಿಸರ್ವ್ ಮಾಡಿ ಒಟ್ಟಿನಲ್ಲಿ
जज़ाकल्लाह खैर।
ಧನ್ಯವಾದಗಳು.
ಸಮಗ್ರವಾಗಿ ಕರ್ನಾಟಕದ ಸಮಸ್ತ ಜನತೆ ಪರವಾಗಿ ನಾವು ಈ ಕಲ್ಯಾಣ ರಾಜ್ಯಕ್ಕಾಗಿ ಜನತಾ ಬಜೆಟ್ ಅನ್ನು ಸರ್ಕಾರಕ್ಕೆ ನೀಡ್ತಾ ಇದ್ದೇವೆ.
ಆಯಿಷಾ ಬೆಂಗಳೂರವರು ರಾಜ್ಯ ಸಮಿತಿ ಸದಸ್ಯರು ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ.
ಸರ್ಕಾರದ ಎಲ್ಲ ಶಾಸಕರಿಗೂ ಮಂತ್ರಿಗಳಿಗೂ ನೀಡ್ತಾ ಇದ್ದೇವೆ.
ಇಲ್ಲಿರುವಂತಹ ಮತ್ತು ರಾಜ್ಯದ ಎಲ್ಲ ಮಹಿಳೆಯರ ಪರವಾಗಿ ಅವರು ವಿಚಾರಗಳನ್ನು ಮಂಡಿಸಿದ್ದಾರೆ.
ಇದರಲ್ಲಿರುವಂತಹ ಅಂಶಗಳನ್ನು ಏನು ನಾವು ಚರ್ಚೆ ನಡೆಸಿ ಆಯಾ ಮುಖಂಡರುಗಳೊಂದಿಗೆ ಚರ್ಚೆ ನಡೆಸಿ ಎಲ್ಲವನ್ನ ನಾವು ಮಾಡಿರುವಂಥದ್ದು.
ಈಗ ನಮ್ಮೊಂದಿಗೆ ಈ ಹೋರಾಟದ ಧರಣಿ ಪೆಂಡಾಲಲ್ಲಿ ಎರಡು ಮುಖ್ಯ ಗಣ್ಯ ಅತಿಥಿಗಳು
ಇದನ್ನು ಸರ್ಕಾರ ಅಳವಡಿಸಿಕೊಳ್ಬೇಕು ಅಂತೇಳಿ ನಾವು ಮನವಿಯನ್ನು ಮಾಡ್ತೀವಿ.
ಸರ್, ಈಗ ಅಲ್ಪಸಂಖ್ಯಾತರಿಗೆ ಹತ್ತು ಸಾವಿರ.
ನಮ್ಮೊಂದಿಗೆ ಸೇರ್ಕೊಂಡಿದ್ದಾರೆ.
ಕೋಟಿ ಕೊಡಬೇಕು ಅಂತ ನೀವು ಹೇಳಿದ್ರಿ.
ಆಮ್ ಆದ್ಮಿ ಪಕ್ಷದ ಸ್ಟೇಟ್ ಆರ್ಗನೈಸಿಂಗ್ ಸೆಕ್ರೆಟರಿ ಬಸವರಾಜ್ ಅವರು ನಮ್ಮೊಂದಿಗಿದ್ದಾರೆ.
ಈಗಾಗಲೇ ಅದೊಂದು ದೊಡ್ಡ ವಿವಾದ ಆಗೋಗಿತ್ತು. ಬಟ್ ಈಗ ಮತ್ತೆ ನೀವು ವಿವಾದಕ್ಕೆ ಮತ್ತೆ ನೀವು ಜೀವ ಕೊಡ್ತಾ ಇರೋದು
ನೋಡಿ, ಯಾಕೆ ವಿವಾದ ಆಗಬೇಕು?
ಅವರಿಗೆ ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ.
ನಾನು ಹೇಳೋದು ನೋಡಿ, ಈ ರಾಜ್ಯದಲ್ಲಿ ಸರಿಸುಮಾರು ಅಲ್ಪಸಂಖ್ಯಾತರು ಈ ರಾಜ್ಯದಲ್ಲಿ ಹದಿನೇಳು ಪರ್ಸೆಂಟ್ ಇದ್ದಾರೆ, ಒಟ್ಟು ಜನಸಂಖ್ಯೆಯಲ್ಲಿ ಹದಿನೇಳು ಪರ್ಸೆಂಟ್ ಮತ್ತು ಅತ್ಯಂತ ಹಿಂದುಳಿದ ವರ್ಗ ಆಗಿರ್ತದೆ.
ಅದೇ ರೀತಿ ಇನ್ನೋರ್ವ ಖ್ಯಾತ ವಾಗ್ಮಿ, ಹೋರಾಟಗಾರರು ಮತ್ತು ದಲಿತ್ ಮೈನಾರಿಟಿ ಸೇನೆಯ ರಾಜ್ಯಾಧ್ಯಕ್ಷರು ಆಗಿರುವಂತಹ ಬಂಧುಮಿತ್ರರಾದ ಎ ಜೆ ಖಾನ್ ರವರು ನಮ್ಮ ಈ ಹೋರಾಟ ತಂಡದಲ್ಲಿ ಆಗಮಿಸಿದ್ದಾರೆ.
ಎಲ್ಲ ಆಯೋಗಗಳು ಅದನ್ನು ಹೇಳಿದೆ. ಈಗ ಕಳೆದ ವರ್ಷದ ಬಜೆಟ್ನಲ್ಲಿ ಕೊಟ್ಟಂತಹ ಏನು ಯೋಜನೆ, ಇದು ಒಟ್ಟು ಬಜೆಟ್ನಲ್ಲಿ ಕೇವಲ zero point eight percent zero point eight percent ಮಾತ್ರ ಕೊಟ್ಟಿರುವಂಥದ್ದು.
ಅವರಿಗೂ ಕೂಡ ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಮೈಸೂರಿನ ಮಣ್ಣಿನಿಂದ ಮಹಿಳಾ ಪರ ಹೋರಾಟಗಾರ್ತಿಯು ಮತ್ತು ಆಕ್ಟಿವಿಸ್ಟ್ ಆಗಿರುವಂತಹ ಜಬೀನಾ ಮೈಸೂರವರು ಕೂಡ ನಮ್ಮ ನಮ್ಮ ಈ ವೇದಿಕೆಯಲ್ಲಿ ಆಗಮಿಸಿದ್ದಾರೆ.
ನೀವು ಹದಿನೇಳು ಪರ್ಸೆಂಟ್ ಇರುವ ಜನಸಮುದಾಯಕ್ಕೆ ಝೀರೋ ಪಾಯಿಂಟ್ ಏಟ್ ಪರ್ಸೆಂಟ್ ಕೊಟ್ಟರೆ ಆ ಅಭಿ ಆ ಸಮುದಾಯಗಳ ಅಭಿವೃದ್ಧಿ ಆಗುತ್ತೆ.
ಅವರಿಗೂ ಕೂಡ ನಾನು ಆತ್ಮೀಯವಾಗಿ ಸ್ವಾಗತಿಸುತ್ತಾ, ಮುಂದಿನ ಭಾಷಣಕ್ಕಾಗಿ ಕಾಫಿ ನಾಡು ಚಿಕ್ಕಮಗಳೂರು ಜಿಲ್ಲೆಯಿಂದ ಪ್ರತಿನಿತ್ಯ ಬಡವರ ಪರ ಮತ್ತು ಆದಿವಾಸಿಗಳ ಪರ, ದಲಿತರ ಪರ ಹೋರಾಟದ ಮುಂಚೂಣಿಯಲ್ಲಿರುವಂತಹ ನಮ್ಮೆಲ್ಲರ ನೆಚ್ಚಿನ ನಾಯಕರು ಮತ್ತು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ರಾಜ್ಯ ಕಾರ್ಯದರ್ಶಿಯೂ ಆಗಿರುವಂತಹ ಅಂಗಡಿ ಚಂದ್ರು ಅವರು ನಮ್ಮೊಂದಿಗಿದ್ದಾರೆ.
ಹಾಗಾಗಿ ನಾವು ಹೇಳುವಂಥದ್ದು, ಈ ಬಜೆಟ್ ಅನ್ನು ಕೂಡ ಜನಸಂಖ್ಯೆ ಆಧಾರದ ಮೇಲೆ ಕೊಡಿ. ಯಾವ್ಯಾವ ಜನಸಂಖ್ಯೆ, ಯಾವ್ಯಾವ ಜಾತಿ ಜನಸಂಖ್ಯೆ ಎಷ್ಟೆಷ್ಟಿದೆ ಅಷ್ಟರ ಮೂಲಕ ಕೊಡೋದ್ರ ಮೂಲಕ ಈ ಯೋಜನೆಯನ್ನು ರೂಪಿಸಬೇಕು ಅಂತ ಯಾಕೆ ಕೇಳ್ತಾ ಇದ್ದೀವಿ ಅಂತಂದ್ರೆ, ಆಯಾ ಸಮುದಾಯಗಳು ಆರ್ಥಿಕವಾಗಿ, ಸಾಮಾಜಿಕವಾಗಿ ಮುಂದೆ ಶೈಕ್ಷಣಿಕವಾಗಿ ಮುಂದೆ ಬಂದ್ರೆ ಮಾತ್ರ ರಾಜ್ಯ ಅಭಿವೃದ್ಧಿ ಆಗ್ತದೆ. ಆ ಕಾರಣಕ್ಕೆ ನಿಮ್ಮ ಬಳಿ ಎಲ್ಲ ವೈಜ್ಞಾನಿಕವಾದಂತಹ ವರದಿಗಳಿದೆ. ಅದಕ್ಕೆ ಆ ಕಾರಣಕ್ಕೆ ನಾವು ಕಾಂತರಾಜ್ ಆಯೋಗದ ವರದಿಯನ್ನು ಜಾರಿಗೊಳಿಸಿ ಅಂತ ಹೇಳುವಂಥದ್ದು.
ಅವರಿಗೆ ನಾನು ಸಭೆಯನ್ನುದ್ದೇಶಿಸಿ ಮಾತನಾಡಲು ಪೋಡಿಯಂಗೆ ಆಹ್ವಾನಿಸ್ತಾ ಇದ್ದೇನೆ.
ಕಾಂತರಾಜ್ ವರದ ಆಯೋಗನ ಜಾರಿಗೊಳಿಸಿದ್ರೆ ಅದರಲ್ಲಿ ಯಾವ್ಯಾವ ಸಮುದಾಯಗಳು ಶೈಕ್ಷಣಿಕವಾಗಿ ಹೇಗಿದೆ, ರಾಜಕೀಯವಾಗಿ ಹೇಗಿದೆ, ಅದೇ ರೀತಿ ಸಾಮಾಜಿಕವಾಗಿ ಹೇಗಿದೆ, ಎಲ್ಲ ವಿವರಗಳು ಅಲ್ಲಿದೆ. ಆ ಕಾರಣಕ್ಕೆ ಕಾಂತರಾಜ್ ಆಯೋಗವನ್ನು ಜಾರಿಗೊಳಿಸಿ. ಜಾರಿಗೊಳಿಸುವುದರ ಮೂಲಕ ನಿಮಗೆ ಗೊತ್ತಾಗ್ತದೆ ಯಾವ ಸಮುದಾಯಕ್ಕೆ ಎಷ್ಟು ಬಜೆಟ್ ಮೀಸಲಿಡಬೇಕು ಅಂತ.
ಇವತ್ತಿನ ಈ ಕಾರ್ಯಕ್ರಮದ ಮುಖ್ಯವಾದಿಗಳಾಗಿರ್ತಕ್ಕಂಥ ಹಿರಿಯರುಗಳೇ, ಎಲ್ಲ ಬಂಧುಗಳೇ, ಮಹಿಳಾ ಮುಖಂಡರೇ,
ನೀವು ಹತ್ತು ಸಾವಿರ ಕೋಟಿ ನಾವು ಏನು ಕೇಳ್ತಾ ಇರುವಂಥದ್ದು ಅದು ಕೂಡ ಒಂದು ಮೂರು ಪರ್ಸೆಂಟ್ಗಿಂತ ಜಾಸ್ತಿ ಇಲ್ಲ. ಹಾಗಾಗಿ ಯಾಕಂದ್ರೆ ಇಲ್ಲಿ ಬೇರೆ ಬೇರೆ ಯೋಜನೆಗಳನ್ನು ರೂಪಿಸ್ತೀರಿ ನೀವು, ಸರ್ಕಾರ ಜಾಹೀರಾತುಗಳನ್ನು ಕೊಡ್ತೀರಿ, ಆದ್ರೆ ಅಪ್ಲಿಕೇಶನ್ ಹಾಕಿದ್ರು.
ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾದ ನಿತಿನ್ ಸಾಹೇಬ್ರೆ ಹಾಗೂ ಉಪಾಧ್ಯಕ್ಷರುಗಳೇ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳೇ ಹಾಗೂ ನಮ್ಮ ಹೋರಾಟವನ್ನು ಬೆಂಬಲಕ್ಕೆ ಬಂದಿರತಕ್ಕಂಥ ವಿವಿಧ ಪಕ್ಷದ ಮುಖಂಡರುಗಳೇ ಹಾಗೂ ಎಲ್ಲ ನನ್ನ ನೆಚ್ಚಿನ ಮತ್ತು ಪುಟಾಣಿಗಳೇ, ಪುಟಾಣಿಗಳನ್ನ ನೆನಪು ಸಾಕು ಬಂಧುಗಳೇ, ನಿಮಗೆಲ್ಲ ಗೊತ್ತಿದೆ, ಇವತ್ತು
ಉದಾಹರಣೆಗೆ ನಾನು ಹೇಳ್ತೇನೆ, ಆ ಏನು ಮುಸ್ಲಿಂ ಟ್ಯಾಕ್ಸಿ ಚಾಲಕರಿಗೆ, ಅಲ್ಪಸಂಖ್ಯಾತ ಟ್ಯಾಕ್ಸಿ ಚಾಲಕರಿಗೆ ಟ್ಯಾಕ್ಸಿಯನ್ನು ಕೊಡ್ಲಿಕ್ಕೆ ಮೂರು ಮೂರು ಲಕ್ಷ ರೂಪಾಯಿ ಸಹಾಯಧನ ಒದಗಿಸ್ತೀವಿ ಅಂತ ಹೇಳಿದ್ರಿ. ದೊಡ್ಡದಾಗಿ ನೀವು ಅಡ್ವರ್ಟೈಸ್ಮೆಂಟ್ ಕೊಟ್ರಿ. ಈಗ ನೋಡಿದ್ರೆ ಅರ್ಜಿಗಳು ಬಂದು, ಈಗ ನೋಡಿದ್ರೆ ಒಂದು ತಾಲೂಕಲ್ಲಿ ಒಬ್ಬರಿಗೆ, ಇಡೀ ಒಂದು ತಾಲೂಕಲ್ಲಿ ಸರಿಸುಮಾರು ಎರಡು ಲಕ್ಷ ಪಾಪ್ಯುಲೇಷನ್ ಇರುವಂತಹ ತಾಲೂಕಿನಲ್ಲಿ ಒಬ್ಬರಿಗೆ ಕೊಟ್ಟರೆ ಪ್ರಯೋಜನ ಏನಾಗುತ್ತೆ?
ನಾವುಗಳೆಲ್ಲ ದೊಡ್ಡ ದೊಡ್ಡ ಬಂಗ್ಲೆಗಳನ್ನು ಕಟ್ಟೋದಕ್ಕಾಗಲಿ, ದೊಡ್ಡ ದೊಡ್ಡ ಕಾರುಗಳನ್ನು ಇಟ್ಕೊಳ್ಳೋದಕ್ಕಾಗಲಿ ಬಂದಿರತಕ್ಕಂಥವ್ರು ಅಲ್ಲ.
ಹಾಗಾಗಿ ಸಾಕಷ್ಟು ಅನುದಾನಗಳಿಲ್ಲದೆ ಯೋಜನೆಗಳು ಕಾರ್ಯಗತಗೊಳ್ತಾ ಇಲ್ಲ, ವಿಫಲ ಆಗ್ತದೆ. ಹಾಗಾಗಿ ಸಾಕಷ್ಟು ಬಜೆಟ್ ಒದಗಿಸಿ ಎಲ್ಲಾ ಜನಸಮುದಾಯಗಳಿಗೂ ಅನ್ನೋದು ನಮ್ಮ ಬೇಡಿಕೆ.
ಸರ್. ಈಗ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದಾಗ ಅದು ಎಲ್ಲ ಜನ ಸಮುದಾಯಗಳಿಗೂ ಸಲ್ಲುತ್ತೆ.
ನಾವುಗಳೆಲ್ಲರೂ ಇಲ್ಲಿ ಗುಜರಿಯ ಕೆಲಸ ಮಾಡೋದ್ರಿಂದ ಹಿಡಿದು ಬೇರೆ ಬೇರೆ ಕನ್ಸ್ಟ್ರಕ್ಷನ್ ಕೆಲಸ ಮಾಡೋದ್ರಿಂದ ಎಲ್ಲ ರೀತಿಯ ಬೀಡಿ ಕಟ್ಟೋದು, ಬೇರೆ ಬೇರೆ ಎಲ್ಲ ಕೂಲಿ
ಶಾಲೆಗಳನ್ನು ಮಾಡಿದಾಗ, ರಸ್ತೆಗಳನ್ನು ಮಾಡಿದಾಗ, ನೀರಾವರಿ ಯೋಜನೆಗಳನ್ನು ಮಾಡಿದಾಗ ಸಲ್ಲುತ್ತೆ. ಅದರಲ್ಲಿ ಯಾವ ಸಮುದಾಯದವರು ಕೇಳಿದಷ್ಟು ಬೃಹತ್ವಾದಂಥ ಹಣವನ್ನು ನೀವು ಕೇಳ್ತಾ ಇರೋದು ಸಂ ನ್ಯಾಯಸಮ್ಮತ ಅನ್ಸುತ್ತಾ
ಈಗ ನೀವು ನೀವು ನೋಡಿ ನೋಡಿ ಎಸ್ ಸಿ ಎಸ್ ಟಿ ಸಮುದಾಯಗಳಿಗೆ ಮೂವತ್ತೊಂಬತ್ತು ಸಾವಿರ ಕೋಟಿ ಮೀಸಲಿಟ್ಟಿದ್ದೀರಿ.
ಮಾಡೋದಕ್ಕೆ ಬಂದಿದೆ. ಹಾಗಾಗಿ ನಾವು ಬದುಕ್ತಿರ್ತಕ್ಕಂಥದ್ದು ಕೇವಲ ಒಂದು ಹೊತ್ತಿನ ಊಟಕ್ಕಾಗಿ.
ಹಿಂದುಳಿದ ವರ್ಗಕ್ಕೆ ಹಿಂದುಳಿದ ವರ್ಗಕ್ಕೆ ಮೀಸಲಿಟ್ಟಿದ್ದೀರಿ.
ದುಡಿಯುವ ಜನ ನನ್ನದು, ಬಡಿಯುವ ಜನ ನನ್ನದು, ದುಡಿಯುವ ಜನ ನನ್ನದು, ಬಡಿಯುವ ಜನ ನನ್ನದು, ಒಪ್ಪತ್ತು ಒಪ್ಪತ್ತಿನ ಕೂಳಿಗಾಗಿ ಒಪ್ಪತ್ತಿನ ಬಾಳಿಗಾಗಿ ಬಾಳಿದ ಜನ ನನ್ನದು, ಬದುಕಿದ ಜನ ನನ್ನದು.
ಮಹಿಳಾ ಮತ್ತು ಮಕ್ಕಳಿಗೆ ಮೀಸಲಿಟ್ಟಿದ್ದೀರಿ. ಅಂದ್ರೆ ಬೇರೆ ಬೇರೆ ಸಮುದಾಯಗಳಿಗೆ ನೀವು ಮೀಸಲಿಟ್ಟಿದ್ದೀರಿ. ಬ್ರಾಹ್ಮಣ ಅಭಿವೃದ್ಧಿ ನಿಗಮ ಮಾಡಿದ್ರಿ ನೀವು. ಎಷ್ಟು ಪರ್ಸೆಂಟ್ ಇದ್ದಾರೆ ಬ್ರಾಹ್ಮಣ ಬ್ರಾಹ್ಮಣರು ಈಗ ರಾಜ್ಯದಲ್ಲಿ? ಅಂದ್ರೆ ಯಾವ ವರ್ಗಗಳು ಅತ್ಯಂತವಾಗಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಹಿಂದುಳಿದು ಆ ಸಮುದಾಯಗಳ ಆ ಆಧಾರದಲ್ಲಿ ನಾವು ಕೇಳ್ತಾ ಇರುವಂಥದ್ದು.
ಒಪ್ಪತ್ತಿನ ಊಟಕ್ಕೋಸ್ಕರ ನಾವು ಬದುಕಿರ್ತಕ್ಕಂಥದ್ದು ಬಂಧುಗಳೇ.
ಆ ಆಧಾರದಲ್ಲಿ ಯಾವುದೆಲ್ಲ ಸಮುದಾಯಗಳು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಹಿಂದುಳಿದು ಅವರಿಗೆ ಕೊಡಿ ಅಂತ ನಾವು ಕೇಳ್ತಾ ಇರೋದು.
ಇವತ್ತಿನ ಪ್ರತಿಭಟನೆ ಉದ್ದೇಶಿಸಿ ಎಲ್ಲ ನಮ್ಮ ನಾಯಕರುಗಳು ಮಾತಾಡಿದರು ಬಂಧುಗಳು.
ಅದು ನಮ್ಮ ಹಕ್ಕಾಗಿರ್ತದೆ. ಅದು ಏನು ಸರ್ಕಾರ ಕೊಡುವಂಥ ಭಿಕ್ಷೆ ಅಲ್ಲ, ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ವಿ, ಅದ್ರ ಕೊಡಿ ಅಂತ ನಮ್ಮ ಬೇಡಿಕೆಯನ್ನು ನಾವು ಇಡ್ತಾ ಇದ್ದೀವಿ.
ಈಗಾಗಲೇ ಸಭೆಯಲ್ಲಿ ನಮ್ಮ ಹಿರಿಯರು ಎಲ್ಲರೂ ಕೂಡ ಮಾತಾಡಿದ್ರಿಂದ ರಿಪೀಟ್ ರಿಪೀಟ್ ಮಾಡೋದ್ರ ಬದಲಾಗಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಅಬ್ದುಲ್.